ಬಂಗಾರಿ ಬಂಗಾರಿ ನಿಂತ್ಕೋ. ವಾ ಟೀಚರಮ್ಮ ಹೇಳಿ. ಬಂಗಾರಿ, ನಿನ್ನ ಮಗನಿಗೆ ಎಷ್ಟು ವಯಸ್ಸು? ಓ ಟೀಚರಮ್ಮ, ನನ್ನ ಮಗನಿಗೆ 4 ವರ್ಷ ತುಂಬಿ 5 ವರ್ಷ ನಡೀತಾ ಇದೆ. ಯಾಕೆ ಟೀಚರಮ್ಮ?
ಅಲ್ಲ ಬಂಗಾರಿ, ನಿನ್ನ ಮಗಂಗೆ 5 ವರ್ಷ ಆದ್ರೂ ನೀನು ಯಾಕಿನ್ನ ಅವನ್ನ ಸ್ಕೂಲಿಗೆ ಸೇರಿಸಿಲ್ಲ? ಇಷ್ಟೊತ್ತಿಗೆಲ್ಲ ಸ್ಕೂಲಿಗೆ ಸೇರಿಸ್ಬೇಕಿತ್ತು ತಾನೇ ನೀನು? ನಿಂಗೆ ಗೊತ್ತಿಲ್ವೇನೋ?
ಅಯ್ಯೋ ಟೀಚರಮ್ಮ, ಸ್ಕೂಲಿಗೆ ಸೇರ್ಸೋಕ್ಕೆ ಫೀಸ್ ಕಟ್ಟಕ್ಕೆ ನನ್ನ ಹತ್ರ ದುಡ್ಡೆಲ್ಲದೆ. ಅಯ್ಯೋ ಅಲ್ಲ ಬಂಗಾರಿ, ಹಿಂಗಂದ್ರೆ ಆಗುತ್ತಾ? ಈಗಿನ ಕಾಲದಲ್ಲಿ ಮಕ್ಕಳನ್ನ ಓದಿಸ್ಬೇಕು. ಮಗ ಅಷ್ಟು ದೊಡ್ಡವನಾದ್ಮೇಲೆ ಸ್ಕೂಲಿಗೆ ಸೇರಿಸಿ ನಾಳೆ ವಿದ್ಯಾವಂತ ಆಗ್ ಮಾಡಿ ಅವನು ನಾಲ್ಕು ಜನರ ಸಮಕ್ಕೆ ಬದುಕಬೇಕು ಅಂದ್ರೆ ನೀನು ಹೆಂಗನ ಮಾಡಿ ಸ್ಕೂಲಿಗೆ ಸೇರಿಸ್ಬೇಕು ತಾನೇ? ಅಯ್ಯೋ ಟೀಚರಮ್ಮ, ನೀವು ಒಳ್ಳೆ ಚಂದ ಕೇಳಿರಿ. ನನ್ನ ಗಂಡ ಕೆಲಸ ಮಾಡಲ್ಲ, ಕುಡ್ಕೊಂತಿರ್ತಾನೆ. ಮನೆ ನಡ್ಸೋದೇ ನನಗೆ ಬಲೆ ಕಷ್ಟ ಆಗದೆ. ಈಗ ಹಂಗೋ ಹಿಂಗೋ ಒಂದು ಕೈ ಕೆಲಸದಂಗೆ ಟೈಲರಿಂಗ್ ಕೆಲಸ ಕಲ್ತ್ಕೊಂಡು ಕೆಲಸ ಮಾಡ್ತೀನಿ. ಇನ್ನು ಮಗಿನ ಫೀಜು ಕಟ್ಟಬೇಕು ಅಂದರೆ ಎಲ್ಲ ಆದದೆ. ಇನ್ನೂ ಬೇಕಾದ್ರೆ ಈ ವರ್ಷ ಬೇಡ, ಮುಂದಿನ ವರ್ಷಕ್ಕೆ ಇನ್ನು ಹೊಸಿ ಸಂಪಾದನೆ ಮಾಡಿ ಮಡಿಕೊಂಡಿದ್ದು ಆಮ್ಯಾಗ ಸೇರಿಸ್ತೀನಿ. ಹಂಗಂದ್ರೆ ಹೆಂಗೆ ಬಂಗಾರಿ? ಅಷ್ಟೊತ್ತಿಗೆ ನಿನ್ನ ಮಗಂಗೆ ವಯಸ್ಸು ಜಾಸ್ತಿ ಆಗಿರ್ತದೆ. ಆಗ ಅವನ್ನ ಕರ್ಕೊಂಡೋಗಿ ಚಿಕ್ಕ ಮಕ್ಳ ಜೊತೆ ಕುಣ್ಸೂರೆ ಆಯ್ತದಾ? ಅಯ್ಯ, ಚಿಕ್ಕ ಮಕ್ಳ ಜೊತೆಗೆ ಯಾಕೆ, ದೊಡ್ಡ ಮಕ್ಳ ಜೊತೆಗೆ ಕುಣ್ಸಲಿ ಬಿಡಿ. ಅಯ್ಯೋ ಹಂಗಲ್ಲ ಬಂಗಾರಿ, ಈಗ ನಿನ್ನ ಮಗಂಗೆ ಏನು ಬರ್ದೇ ಇದ್ದಾಗ ದೊಡ್ಡ ಮಕ್ಳು ಓದಿರೋ ಸಮಕ್ಕೂ ಕುತ್ಕೊಂಡು ಓದಕ್ಕಾಯ್ತದ ಅವ್ನ ಕೈಲಿ? ಚಿಕ್ಕ ಮಕ್ಳಿಗೆ ಏನು ಬರೋಕ್ಕಿಲ್ಲ, ಅವ್ರಿಗೆಲ್ಲ ಒಂದು ಕಡೆಯಿಂದ ಹೇಳ್ಕೊಬರ್ತಾರೆ. ದೊಡ್ಡವ್ರಿಗೆ ಹಂಗಲ್ಲ, ಅವ್ರಿಗೆ ಆಲೇ ಓದ್ ತಿಳ್ಕೊಂಡಿರ್ತಾರೆ. ಈಗ ಇವ್ನು ಇತ್ತಾಗೂ ಕುತ್ಕೊಳ್ಳಂಗಲ್ಲ, ಅತ್ತಾಗೂ ಕುತ್ಕೊಳ್ಳಂಗಲ್ಲ, ಹಂಗಾಗೋಯ್ತಾನೆ. ಯಾವ ವಯಸ್ಸಿನಾಗ ಏನು ಮಾಡಬೇಕು ಅದು ಮಾಡಬೇಕು. ಈಗ ಅವನಿಗೆ ಸ್ಕೂಲಿಗೆ ಸೇರಿಸೋ ವಯಸ್ಸು ಸರಿಯಾಗದೆ. ಇಷ್ಟೊತ್ತು ನೀನು ಸೇರಿಸ್ಬೇಕು. ಇನ್ನೂ ತಡ ಮಾಡೋರೆ ನಾಳೆ ಅವ್ನ ಭವಿಷ್ಯದ ಮೇಲೆ ಪರಿಣಾಮ ಬೀರ್ರೆ ಏನು ಮಾಡ್ತಿ? ಈಗ ನೀನು ಕಷ್ಟಪಟ್ಟಂಗೆ ನಿನ್ನ ಗಂಡ ಕೆಟ್ಟ ಬುದ್ಧಿ ಕಲ್ತಂಗೆ ನಿನ್ನ ಮಗನೂ ಮಾಡಬೇಕೆ? ಬೇಡ ಅನ್ನೋದಾದರೆ ಆದಷ್ಟು ಬೇಗ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಸ್ಕೂಲಿಗೆ ಸೇರಿಸು. ಅಯ್ಯ ಟೀಚರಮ್ಮ, ನೀನೊಳ್ಳೆ ಸಂದ ಕೇಳಿದೆ. ಅಲ್ಲ, ಅವಳ ಕಷ್ಟ ಅವಳಿಗೆ, ತಿನ್ನಕ್ಕಿಟ್ಟೆ ಗತಿ ಇಲ್ಲ, ಜುಟ್ಟಿಗೆ ಮಲ್ಗೆ ಹೂವ ನಂಗೆ ಹೇಳ್ತಿದ್ಯಲ್ಲ ನೀನು. ಅವಳಿಗೆ ಹೊಟ್ಟೆಗೆ ಹೆಂಗಪ್ಪ ಓದ್ಕೊಳ್ಳೋದು ಅನ್ನುವಾಗ ದುಡ್ಡು ದುಡ್ಡು ಉಳಿಸಿ ಪೀಚ್ ಕಟ್ಟಿ ಮಗನ ಸ್ಕೂಲಿಗೆ ಸೇರ್ಸಾಳೆ. ಅವಳ ಗಂಡ ಇಲ್ಲೆಲ್ಲ ತೂರಾಡ್ಕೊಂಡು ಓಡಾಡ್ತಿರ್ತಾನೆ, ಹೋಗ ಅವ್ನ ಊಟ ಹೇಳು. ಇದೇನಿದು ಸಾವಿತ್ರಮ್ಮ, ನೀವು ಹಿಂಗೆ ಮಾತಾಡ್ತಿದ್ದೀರಲ್ಲ? ಅಯ್ಯ ಮತ್ತಿನ್ನೇನು ಟೀಚರಮ್ಮ, ಅವಳಿಗೆ ಅವಳ ಜೀವನವೇ ಕಷ್ಟ ಆಗಿರುವಾಗ ನೀನು ಒಳ್ಳೆ ಮಗನ ಸ್ಕೂಲ್ ಸೇರ್ಸು ಮಗನ ಸ್ಕೂಲ್ ಸೇರ್ಸು, ಎಲ್ಲಿಂದ ಸೇರ್ಸಾಳು, ಎಲ್ಲಿಂದ ಓದ್ಸಾಳು? ಅಲ್ಲ ಸಾವಿತ್ರಮ್ಮ, ನಿಮ್ಗೆ ಎಷ್ಟು ಜನ ಮಕ್ಕಳು, ಅವ್ರೇನು ಓದ್ತಾವ್ರೆ ಒಂಚೂರು ಹೇಳಿ ನೋಡೋಣ. ಅಯ್ಯೋ ಟೀಚರಮ್ಮ, ಇನ್ನೇ ಗೊತ್ತಿಲ್ಲ ನಿಮಗೆ? ನನ್ನ ಮಗ ಕಾಲೇಜ್ಗೆ ಹೋಯ್ತಾವನೆ, ನನ್ನ ಮಗಳು ಹೈಸ್ಕೂಲ್ ಓದ್ತಾವಳೆ. ಇನ್ನೇನು ಅವಳು ಕಾಲೇಜ್ಗೆ ಹೋಯ್ತಾಳೆ ಕಣೆ ಹೇಳಿ. ಇಬ್ರು ಚೆಂದಾಗಿ ಓದಿಸ್ತಾ ಇದ್ವಿ. ನನ್ನ ಮಗ ಅದೆಂಥದ್ದು ಡಿಗ್ರಿ ಮಾಡ್ತಾವನೆ. ಓ ಆಲೆ ನಿಮ್ಮ ಮಕ್ಕಳು ಕಾಲೇಜ್ಗೆ ಹೋಯ್ತಾವ್ರಾ? ಈಗ ನೀವು ನೋಡಿದ್ರೆ ಮನೇಲೇ ಇದ್ದೀರಿ, ನಿಮ್ಮ ಯಜಮಾನ್ರು ಒಬ್ಬರೇ ದುಡ್ದು ಓದಿಸ್ತಾವ್ರಾ? ಅಯ್ಯ ನಾನು ಇನ್ನೇನು ಮಾಡಬೇಕು, ಮನೇಲಿದ್ದು ಮನೆ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಆಚೆಗೆ ಹೋಗೋರ್ನ ಕಳ್ಸ್ಕೊಟ್ರೆ ಅಲ್ವೇ ಅವರು ಆಚೆ ಕೆಲಸ ನೀಟಾಗಿ ಮುಗಿಸ್ಕೊ ಬರೋದು. ನಾನು ಮನೇಲಿದ್ದು ಮಕ್ಕಳನ್ನ ಓದೋದು ಮಾಡೋದು ಏನು ಮಾಡ್ತಾರೆ ಅಂತ ನೋಡ್ಕೊಂಡು ಮನೇಲಿರಬೇಕು ಕಣೇಳಿ.
ಹಂಗಂದ್ರೆ ಈಗ ನಿಮ್ಮ ಯಜಮಾನರು ದುಡಿದಿರೋ ಹೋಗಿದ್ರೆ ನೀವು ನಿಮ್ಮ ಮಕ್ಕಳನ್ನ ಓದಿಸ್ತಿರ್ಲಿಲ್ವೇ? ಮನೇಲೇ ಮಡಿಕೋತಿದ್ರಾ? ಅದೇಂಗಾಯ್ತದ ಟೀಚರಮ್ಮ, ಮಕ್ಕಳು ಸಂದಾಕ್ ಓದಿ ನಾಳೆ ದಿವಸ ಆಫೀಸರ್ಗಳಾಗಬೇಕು, ನಮ್ಮಂಗೆ ಗಳ್ಳಿ ಮುಕ್ಕೊಳಕ್ಕಾಗತ್ತೆ. ಅದಕ್ಕೆ ಒಳ್ಳೊಳ್ಳೆ ಕಾಲೇಜ್ ನೋಡೇ ಸೇರ್ಸಿದೀವಿ ನೀ.
ಅದನ್ನೇ ಸಾವಿತ್ರಮ್ಮ ನಾನು ಹೇಳಿದ್ದು, ಈಗ ನಿಮ್ಮ ಮಕ್ಳು ಹೆಂಗೆ ಓದಿ ಆಫೀಸರ್ಗಳಾಗಬೇಕು ಅಂತ ನಿಮ್ಗೆ ಆಸೆ ಅದು, ಹಂಗೆ ಈ ಬಂಗಾರಿಗೂ ಅಲ್ವಾ? ಇವತ್ತು ಅವಳು ಕಷ್ಟಪಡ್ತಾ ಇರೋ ಜೀವನಕ್ಕೆ ನಾಳೆ ದಿವಸ ಒಂದು ಆಸರೆ ಆಗೋದು ಬೇಡವಾ ಅವಳ ಮಗ ಓದಿ ದುಡ್ದು? ಅದಕ್ಕೆ ನಾವು ಅವಳು ಇವತ್ತು ಈ ಕಷ್ಟದಲ್ಲಿ ಇನ್ನೊಂದು ಕಷ್ಟ ಅಂತ ಮಗನ್ನ ಅಚ್ಚುಕಟ್ಟಾಗಿ ಸ್ಕೂಲಿಗೆ ಸೇರಿಸಿ ಓದ್ಸುರೆ ನಾಳೆ ಇವಳು ಕಷ್ಟ ಮುಗಿಯಲ್ವಾ? ಗಂಡನಿಂದ ಅಂತೂ ಕಷ್ಟಪಟ್ಲು, ಮಗನಿಂದ ನಾನು ನೆಮ್ಮದಿಯಾಗಿರ್ಬೇಕೋ ಬೇಡವೋ?
ಅಯ್ಯೋ ಟೀಚರಮ್ಮ, ನೀನೊಳೆ ಸಂದ ಕೇಳೋದು. ನಾನೇನು ಅವಳ ಮಗನ ಸ್ಕೂಲ್ಗೆ ಸೇರಿಸ್ಬೇಡಾನೆ, ಅವಳಿರೋ ಪರಿಸ್ಥಿತಿಲಿ ಸೇರ್ಸಕ್ಕಾಗಕ್ಕಿಲ್ಲ ಅಂತ ಹೇಳಿ ನಾನು ಅಂದಿದ್ದು. ಅವಳ ಗಂಡ ನೆಟ್ಟಿಗೆ ದುಡ್ಕೊ ಬಂದಿರ ಅವಳು ಸೇರ್ಸಿರೋಳೇನೋ ಅಂತವ. ಅದೇ ಸಾವಿತ್ರಮ್ಮ ನಾನು ಹೇಳ್ತಿರೋದು, ಅವಳ ಗಂಡ ಸೇರಿಸ್ತಾ ಇದ್ರೇನು ಇವಳು ದುಡ್ದು ಸೇರಿಸ್ಬೇಕು, ಕಾಲ ಬದಲಾಗದೆ. ಈಗ ಇವಳು ಕಷ್ಟಪಟ್ರೆ ನಾಳೆ ಅವಳ ಮಗ ಇವಳನ್ನ ಸಾಕ್ತಾನೆ ಅಂತ. ಅಯ್ಯೋ ಎಂಥದ, ನಮಗೆ ಅವೆಲ್ಲ ತಿಳಿಯಕ್ಕಿಲ್ಲ. ನನಗೆ ಒಳಗಡೆ ಕೆಲಸ ಅದೇ. ನೋಡು ಬಂಗಾರಿ, ನೀನೇನು ಮಾಡ್ತೀಯೋ ಅದು ಮಾಡ್ತೀಯೋ, ಇನ್ನೊಬ್ರ ಮನೆ ಸಾಲ ಮಾಡೋದು ಸರಿ, ನಿನ್ನ ಮಗನ ಅಚ್ಚುಕಟ್ಟಾಗಿ ಸ್ಕೂಲಿಗೆ ಸೇರಿಸು. ಇವಾಗ ಅವ್ನು ಕಷ್ಟಪಟ್ಟು ಓದಿ ನಾಳೆ ಮುಂದಕ್ಕೆ ದೊಡ್ಡವನಾಗಿ ಅವ್ನ ಕಾಲ ಮೇಲೆ ಅವ್ನು ನಿಂತ್ಕೊಂಡು ನಿನ್ಗೆ ಆಸರೆ ಆಯ್ತಾನೆ. ನೀನು ನನ್ನ ತಕ ಚೆಲ್ಲಿದ್ರೆ ನಾಳೆ ನಿನ್ನ ಮಗನು ನಿನ್ನಂಗೆ ಕೂಲಿ ಮಾಡೋನಾಗಬೇಕಾಯ್ತದೆ. ಯೋಚನೆ ಮಾಡು. ನಾನಿನ್ ಬರಲೇ? ನಿನಗೆ ಅಷ್ಟು ಮೀರಿ ದುಡ್ಡೊಂದು ಚಕ್ಕಾಗಿಲ್ಲ ಅಂದರೆ ನಮ್ಮ ಸ್ಕೂಲ್ನಾಗಂತೂ ಸರ್ಕಾರಿ ಶಾಲೆ ಇಲ್ಲ, ಪಕ್ಕದೂರ್ನಾಗಾರ ಅದೇ, ದಿವಸ ಅಲ್ಲಿಗಾರ ಕರ್ಕೊಂಡೋಗ್ಬಿಡು.
ಸರಿ ಟೀಚರಮ್ಮ, ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ನಾನು ನೀನು ಸಣ್ಣ ಹುಡುಗ, ನನ್ನ ಹತ್ರನೂ ದುಡ್ಡಿಲ್ಲ ಅನ್ಕೊಂಡು ಸುಮ್ಕಾಗಿದ್ದೆ. ಈಗ ನೀವು ಹೇಳೋದ್ಮೇಕೆ ನನಗೂ ಹಸಿ ತಿಳುವಳಿಕೆ ಬಂದಂಗೆ ಆಯ್ತದೆ. ನಾನು ಇದ್ರ ಬಗ್ಗೆ ಯೋಚನೆ ಮಾಡಿ ಆದಷ್ಟು ಬೇಗ ಅವನ್ನ ಸ್ಕೂಲಿಗೆ ಸೇರಿಸ್ತೀನಿ.
ಲೇ ಬಂಗಾರಿ ಬಂಗಾರಿ ನಿಂತ್ಕೊಳ್ಳೆ. ಏ ಟೀಚರಮ್ಮ ತಲೆ ಕೆಟ್ಟಂಗೆ ಮಾತಾಡ್ತಾಳೆ, ನೀನು ಅವಳ ಮಾತೇನು ಕೇಳಕ್ ಹೋಗ್ಬೇಡ. ನಿನಗೆ ಇಟ್ಟು ಕಟ್ತಿ ಇಲ್ಲ, ನೀನು ಸ್ಕೂಲು ಬೇರೆ ಸೇರ್ಸು ಅಂತವ.
ಸಾವಿತ್ರಕ್ಕ, ನನ್ನ ಕೆಲಸ ಇದೆ, ನಾನು ಹೋಯ್ತೀನಿ.
ಅಯ್ಯೇ ನಿಂತ್ಕೊಳ್ಳೆ, ಯಾರಿಗೂ ಇಲ್ದಾರೋ ಕೆಲಸ ಇವಳು ಒಬ್ಳಿಗೆ. ಹೋಗಿದ್ದ ಜಮೀನ್ದಾರ ಮನೆ ಕಡೆಗೆ?
ನಾನ್ಯಾಕೆ ಹೋಗ್ಲಿ, ನಂಗೆ ಕೆಲಸ ಇಲ್ವೇ? ನೀವೇ ಅಪ್ಪ ಅತ್ತಾಗಿತ್ತಾಗ ಓಡಾಡ್ಕೊಂಡಿರೋದು, ನಿಮ್ಮನ್ನು ಕೇಳ್ಬೇಕು ನಾನು.
ಆಹಾ, ಏನು ಆಡ್ತಿಲ್ಲ, ಅದೊಂದು ಟೈಲರಿಂಗ್ ಕೆಲಸ ಕಲ್ತ್ಕೊಂಡ್ ಮೇಕೆ ನೀನೇನು ಹಿಡಿಯೋಕೆ ಆಯ್ತಾ ಇಲ್ಲ ಕಣೇಳು. ಅಲ್ಲ, ನಾನು ಹೋಗಿ ನೀನೇನು ಯಾಕೆ ಕೇಳ್ತಿದ್ದೆ? ಅವಳು ಗಿರ್ಜಕ್ಕ ಅವಳಲ್ಲ, ನನ್ನ ಅನ್ಬಾರ್ದು ಮಾತಂದ್ಲು, ಇನ್ನು ಅವಳ ಮನೆ ಹೋಗ್ಲಿ ನಾನು ಅದೇನೆ. ನೀನೇನಾರು ಹೋಗಿದ್ದ ಏನಾರು ವಿಶೇಷ ಅಂತ, ಏನು ವಿಷಯ ಅಂತ ಕೇಳಕ್ ಮಾಡಿದೆ.
ಏನು ವಿಷಯ?
ಅಯ್ಯೋ ಇನ್ನೇನಿರ್ತದೆ, ಆ ಹುಡುಗಿ ಪವಿ ಅವಳ ಮದುವೆ ಅಲ್ವೇ, ದಿವಸ ಗಿಸ ಗೊತ್ತಾಯ್ತೆ ಅಂತ.
ಏನೋ ನಾನೇನು ಆ ಕಡೆಗೆ ಹೋಗಿಲ್ಲ, ನಂಗೆ ಗೊತ್ತಿಲ್ಲ.
ಹಾಂ ಸರಿ ಸರಿ ಬಿಡತ್ತಾಗೆ.
ಹೌದು, ನೀವು ಹೋಯ್ತೀರಲ್ಲ, ನೀವ್ಯಾಕೆ ಹೋಗಿಲ್ಲ?
ಅದು ಓಸಿ ಏನೋ ಮಾತಾಯ್ತು ನನಗೂ ಅವಳಿಗೂ, ಅದಕ್ಕೆ ಸುಮ್ಕೆ ಯಾಕೆ ಬೇಕು ಅಂತ.
ಏನದು?
ಏ ನನಗೆ ಆ ಪವಿ ಮದುವೆಗೆ ಬಂದು ಎಲ್ಲ ಕೆಲಸ ಮಾಡಿಕೊಡು ಅಂತ ಅಂದ್ಲು, ಅದಕ್ಕೆ ನನ್ನ ಗಂಡ ಬಿಟ್ಟೇನೆ ಅಂದೆ, ಅದಕ್ಕೆ ಓಸಿ ಮಾತಾಯ್ತು ಕಣೇಳು, ಇನ್ನೇನು ಇಲ್ಲ ಕಣ.
ಆಹಾ, ಏನೋ ಮಾಡಬಾರ್ದು ಮಾಡಿರ್ತಾಳೆ, ಅನ್ಸ್ಕೊಂಡು ಬಂದಿರೋದನ್ನ ಮುಚ್ಚಿಕಕ್ಕೆ ಇನ್ನೇನೋ ಹೇಳ್ತಾಳೆ.
ರೀ ರೀ, ಯಾವಾಗ ಬಂದ್ರಿ? ರೀ ರೀ, ಈಗಲೇ 5 ನಿಮಿಷ ಆಯ್ತು ಕಣ್ರಿ. ರೀ ರೀ, ನನಗೆ ಅದೇನು ಹೇಳ್ರಿ, ರಾಗ ಎಳಿತಾನೆ ಇದ್ದೀರಲ್ಲ ಅಷ್ಟೊತ್ತಿಂದವಾ? ಅದು ಅದು ಹಸಿ ಹುಣ್ಸೆಕಾಯಿ ಬೇಕು ಕಣ್ರಿ. ಆ ಏನು ಹಸಿ ಹುಣ್ಸೆಕಾಯ? ಈ ಥರ ಎಲ್ಲೋ ಹೆಣ್ಮಕ್ಳು ಕೇಳೋದನ್ನ ನೋಡಿದ್ದೀನಲ್ಲ. ಈ ಹಾ, ಹಸಿ ಹುಣ್ಸೆಕಾಯಿ, ಹುಳಿ ಮಾವಿನಕಾಯಿ ರೀ, ಏನ್ರಿ ಸಮಾಚಾರ? ಏ ಸಮಾಚಾರನೂ ಇಲ್ಲ, ಏನೂ ಇಲ್ಲ. ನನಗೆ ಹುಣ್ಸೆಂದು ಆ ಉಳ್ಳುಳ್ಳಿಗೆ ಅತ್ತೆ ಅದೇನೋ ತಿಂಡಿ ಮಾಡ್ಕೊಡ್ತಾರಂತೆ, ಆ ಹುಳಿ ಖಾರ ತಿನ್ಬೇಕು ಅಂತ ಬಲೆ ಆಸೆ ಆಗ್ಬಿಟ್ಟದೆ. ನಂಗೆ ಹುಣ್ಸೆನ್ಕಾಯಿ ಬೇಕು. ಆಹಾ, ಈಗ ಗೊತ್ತಾಯ್ತು ನಮ್ಮ ಸೀತಾ ಮತ್ತೆ ಮಾತು ನಿಜ ಆಗೋಯ್ತು ಅಂತ. ಹಾಂ, ಹುಣ್ಸೆನ್ ಖಾರ ಬೇಕೇ ನನ್ನ ಹೆಂಡ್ರಿಗೆ. ಸರಿ, ಈಗಲೇ ಹೋಗಿ ಒಂದು ಮರದ ತುಂಬ ಹುಣ್ಸೆಕಾಯಿ ಉಡ್ದುರ್ಸ್ಕೊಂಡು ಬಂದ್ಬಿಡ್ತೀನಿ. ಹಂಗೆ ಮಾವಿನಕಾಯಿ ಇನ್ನೂ ಬಿಟ್ಟಿಲ್ಲ, ಎಲ್ಲಾರ ಸಿಕ್ಕರೆ ಅದನ್ನೂ ತಂದ್ಬಿಡ್ತೀನಿ. ಆಮೇಲೆ ಇನ್ನೇನು ಬೇಕ್ರಿ? ಕೆಮ್ಮಣ್ಣು ಬೇಕೇನ್ರಿ? ಹಾಂ, ಕೆಮ್ಮಣ್ಣೆ ನನಗೆ ಕೆಮ್ಮಣ್ಣು? ನಾನು ಹೇಳಿದ ಹುಣ್ಸೆಕಾಯಿ ಒಂದೇ, ಮಾವಿನಕಾಯಿ ಅಲ್ಲ. ಓಹೋ, ಫಸ್ಟ್ ಹುಣ್ಸೆಕಾಯಿ, ಆಮೇಲೆ ಮಾವಿನಕಾಯಿ, ಆಮೇಲೆ ಕೆಮ್ಮಣ್ಣು, ಹಿಂಗೆ ತಿಂಗಳ ತಿಂಗಳ ಬೇರೆ ಬೇರೆ ಆಸೆ ಹುಡ್ತವಲ್ವೇ? ನಾನೊಬ್ಬ ಸರಿ ಸರಿ, ಈ ವಿಷಯ ನನ್ನ ದಡ್ಡೇನ್ರು ನನಗೆ ಹಿಂಗೆ ಹೇಳ್ತಾವಳಲ್ಲ. ಹಾಂ, ಅಯ್ಯಯ್ಯ, ಇವ್ರು ಏನೇನೋ ಮಾತಾಡ್ತಾರೆ, ನನಗೆ ಬರೀ ಹುಣ್ಸೆಕಾಯಿ ಬೇಕು ಅಂದಿದ್ದಕ್ಕೆಯ. ರೀ ಏನ್ರಿ ನೀವು? ಅಯ್ಯೋ ನನ್ನೇನ್ರಿ, ನಿನಗೆ ಮಗ ಆಗ್ತಾ ಇರುವೆ, ನೀನೇ ಒಳ್ಳೆ ಮಗಿನಂಗೆ ಆಡ್ತಾ ಇದೆಯಲ್ಲೇ. ಆ ಮಗನ? ಯಾರ ಮಗ? ಏ ತಲ್ಕೆಟ್ಟೋಗದ ನಿಮಗೆ, ಏನೇನೋ ಮಾತಾಡ್ತಿದ್ದೀರಲ್ಲ. ಯಾರ ಮಗ? ಈ ಮಗನೂ ಇಲ್ಲ ಏನೂ ಇಲ್ಲ, ನೀವು ಸುಮ್ ಸುಮ್ಕೆ ಏನೇನು ಅನ್ಬೇಡ್ರಿ. ಅದು ಹುಣ್ಸೆನ್ ಖಾರನ ಅತ್ತಮ್ಮ ಮಾಡ್ಕೊಡ್ತೀನಿ ಅಂದರು, ಅದಕ್ಕೆ ನಿಮ್ಮ ಕೈಲಿ ಹಸಿ ಹುಣ್ಸೆನ್ ತರಿಸಿ ಕೊಡೋಣ ಅಂತ ಕೇಳಿದ್ದು. ನೀವು ನೋಡಿದ್ರೆ ಅಷ್ಟಕ್ಕೆ ಮಗ ಈಗ ಅಂತೆಲ್ಲ ಮಾತಾಡ್ತಾ ಇದ್ದೀರಲ್ಲ. ಹಾಂ, ಹಂಗ? ಅಯ್ಯೋ ಕರ್ಮ, ನಾನು ಹೆಂಡ್ರು ಮದುವೆಗೆ ಅಪರೂಪಕ್ಕೆ ಇಷ್ಟು ದಿವಸ ಆದ್ಮೇಲೆ ಹುಣ್ಸೆಕಾಯಿ ಕೇಳಿದ್ಲು ಅಂತವ, ನಾನು ಈ ಪಿಕ್ಚರ್ ಅವ್ರು ಆಡ್ದಂಗೆ ಆಡ್ಬಿಟ್ಟೆ. ಸರಿ ಸರಿ ಆಯಿತು, ಹುಣ್ಸೆನ್ ಖಾರಕ್ಕೆ ಹುಣ್ಸೆಕಾಯಿ ಬೆಳಗ್ಗೆ ಕಿತ್ಕೊಬತ್ತೀನಿ, ಸುಮ್ಮನೆ ಬಾರಮ್ಮಿ ಮನಿಕೋ. ಹ್ಞೂ, ನನಗೆ ಈಗಲೇ ಬೇಕು ಹುಣ್ಸೆಕಾಯಿ. ಹುಣ್ಸೆಕಾಯಿ ಖಾರ ತಿನ್ಬೇಕು ಅಂತ ಬಲೆ ಆಸೆ ಬಿಟ್ಟದೆ. ಅತ್ತಮ್ಮ ಚಿಕ್ಕ ವಯಸ್ಸಲ್ಲಿದ್ದಾಗ ನಿಮ್ಮ ಅಜ್ಜಿ ಕೈಲಿ ಮಾಡಿಸ್ಕೊತಿದ್ರಂತೆ, ಭಲೇ ಚೆನ್ನಾಗಿತ್ತಂತೆ, ಅದಕ್ಕೆ ನನಗಿಷ್ಟ, ನಾನು ಇವಾಗಲೇ ತಿನ್ಬೇಕು. ಹೋಗಿ ಕಿತ್ಕೊಬಂದು ಕೊಟ್ರಿ, ನಾನು ಅತ್ತಮ್ಮ ಕೈಲಿ ಮಾಡ್ಸ್ಕೊಂಡು ತಿಂತೀನಿ. ಏ ಹಂಗೆ ನೋಡಿ ಇವಾಗ ಬಸ್ರಿ ಬೈಕೆ ನನಗೆ ಈ ಸರರಾತ್ರಿ ಹೋಗಿ ನಾನು ಹುಣ್ಸೆನ್ ಮರ ಹತ್ತಕ್ಕಂತೆ, ಯಾಕೆ ದೇವ್ಗಳು ಇರ್ತಾವಲ್ಲ ಜೊತೆಗೆ ಡ್ಯಾನ್ಸ್ ಮಾಡ್ಬಿಟ್ಟು ಬರಲೇ. ಈಗಂತೂ ನನ್ನ ಕೈಲಿ ಹಾಕಿಲ್ಲ, ಬೇಕಾದ್ರೆ ನೀನು ನಿಮ್ಮ ಅತ್ತೆನೇ ಹೋಗ್ರಿ. ಮತ್ತು ಆಗಲೇ ಕುಣ್ಕೊಂಡು ಕುಣ್ಕೊಂಡು ಇಡೀ ಹುಣ್ಸೆನ್ ಮರನೇ ತತ್ತೀನಿ ಅಂದರೆ ಯಾವಾಗ ದೆವ್ವ ಆಯ್ತಿರ್ಲಿಲ್ವೇ? ಆಗಲೂ ದೆವ್ವ ಇರ್ತಿತ್ತು. ಆದರೆ ದೆವ್ವದ ಜೊತೆಗೆ ನನ್ನ ಜೊತೆಗೊಂದು ದೆವ್ವ ಅಂತ ಕಿಶೋರನ್ ಕರ್ಕೊಂಡೋಗ್ಬಿಟ್ಬಿಟ್ಟು ಹುಣ್ಸೆಕಾಯಿ ಕಿತ್ಕೊ ಬತ್ತಿದ್ದೆ. ಅವ್ನಿಗೆ ಹೆಂಗಿರು ಇಷ್ಟೊತ್ತಿನಾಗ ಎಣ್ಣೆ ಹಾಕೊಂಡು ಕುಣಿತಾ ಇರ್ತಾನೆ, ಅವು ಕುಣಿತಾ ಇರ್ತವೆ, ಸರೋತದೆ. ರೀ ಈಗ ತರಕ್ಕಿಲ್ವ ಹಂಗಾರೆ? ನೋಡಮ್ಮಿ, ಈಗಂತೂ ನನ್ನ ಕೈಲಿ ಹಾಕಿಲ್ಲ. ಬೆಳಗ್ಗೆ ನಿಮ್ಮ ಅವನ ಮನೆಗೆ ಇನ್ನಿಸ್ಕೊಬರಕ್ಕೆ ಹೋಯ್ತೀನಿ, ಅವಾಗ ಬೇಕಾದ್ರೆ ಕಿತ್ಕೊಬತ್ತೀನಿ. ನಿಂಗೆ ಅಷ್ಟು ಮೀರಿ ಈಗಲೇ ಬೇಕು ಅಂದರೆ ನಿಮ್ಮ ಅಣ್ಣ ಅವನಲ್ಲ ಭೀಮಾ,
ಪ್ರಶಾಂತ ಅವನಿಗೆ ಫೋನ್ ಮಾಡಿ ಹೇಳು ತಗೊಬಂದಿಕ್ಕು ಅಂತ. ಬೇಕಾದ್ರೆ ನಿಮ್ಮ ಅವ್ನ ಮನೆಗೆ ಹೋಗಿ ಇಸ್ಕೊಬತ್ತೀನಿ. ಹಾಂ, ನಿಮಗೂ ಹೋಗೋಕ್ಕಾಗಿಲ್ಲ, ನಮ್ಮ ಅಣ್ಣಂಗೆ ಮಾತ್ರ ಹೋಗೋಕ್ಕಾಯ್ತದ? ಅವನಿಗೆ ದೆವ್ವಿರಲ್ವೇ? ನಾನು ಚಿಕ್ಕವನು, ನಿಮ್ಮ ಅಣ್ಣ ದೊಡ್ಡವನು. ಎಲ್ಲದಕ್ಕೂ ಹೇಳ್ತೀನಿ, ನಮ್ಮ ಅಣ್ಣಂಗೆ ಹೇಳ್ತೀನಿ ಅಂತ. ಅವ್ನಿಗೆ ಹೇಳು, ಅವ್ನು ಕಿತ್ಕೊ ಬರ್ತಾನೆ. ಉಸ್ಸಪ್ಪ, ನನಗಂತೂ ನಿದ್ದೆ ಬರ್ತದೆ, ಸುಮ್ಮನೆ ಮನಿಕೊಳಮ್ಮಿ. ನೀನು ಹುಣ್ಸೆಕಾಯಿ ಕೇಳೋದು ನೋಡಿದ್ರೆ ಹಂಗೆ ಒಂದು ನಿಮಿಷ ರಪ್ಪಂತ ಸ್ವರ್ಗ ಪಾಸಾದಂಗೆ ಆಗೋಯ್ತು ನನ್ನ ಕಣ್ಮುಂದೆಲಿ. ಸದ್ಯ ನಿನಗೆ ಹೇಳೋದಕ್ಕೆ ಸರಿ ಹೋಯ್ತು, ಹುಣ್ಸೆಹಣ್ಣು ಖಾರ ತಿನ್ಬೇಕು ಅನ್ಸ್ತದೆ ಅಂತವ. ಬರೀ ಹುಣ್ಸೆಹಣ್ಣು ಅಂದ್ಬಿಟ್ಟು ನೀನು ಮನಿಕೊಂಬಿಟ್ಟಿರ ನಾನು ರಾತ್ರಿ ಎಲ್ಲ ನಿದ್ದೆನೇ ಮಾಡ್ತಿರ್ಲಿಲ್ಲ. ಅದೇ ಕನ್ಸ್ನಾಗೆ ನಿದ್ದೆಗೆಟ್ಬಿಡ್ತಿದ್ದೆ. ಎಲ್ಲರ ಮುಂದಲ್ಲಿ ಏನು ಕೇಳಿದ್ರು ಕೊಡಿಸ್ತೀನಿ ನಂಗರ್ತಾರೆ. ಈಗ ಹುಣ್ಸೆಕಾಯಿ ಕೇಳಿದ್ರು ಕೊಡ್ಸೋಕ್ಕಾಗಿಲ್ಲ ಅವ್ರ ಕೈಲಿ. ಈಗಲೂ ಅದನ್ನೇ ಹೇಳ್ತೀನಿ ಕಣಮ್ಮಿ, ನಿನಗೇನು ರೇಷ್ಮೆ ಸೀರೆ ಬೇಕಾ? ನಡಿ, ಒತ್ತಾರನೇ ಎದ್ದಿ ಕರ್ಕೊಂಡೋಗಿ ಕುರ್ಸ್ಕೊಬತ್ತೀನಿ. ಆದ್ರೆ ಇಷ್ಟೊತ್ತಿನಲ್ಲಿ ಹುಣ್ಸೆಹಣ್ಣು ಮರ ಹತ್ತು ಅಂತ ಮಾತ್ರ ಹೇಳ್ಬೇಡ. ನೀವು ಬರೀ ಬಾಯಲ್ಲಷ್ಟೇ ಅಂಜ್ಬುರ್ಕ ಹೆದ್ರು ಪುಕ್ಲ ನೀವು. ನೋಡಮ್ಮಿ ನೋಡಮ್ಮಿ, ನನ್ನ ಹಿಂಗೆಲ್ಲ ಏಳಿಸ್ಬೇಡ. ಅಚ್ಚ ಕರ್ಕೊಬಂದು ಮುಂದೆ ನಿಲ್ಲಿಸ್ತೀಯಾ? ಓಡಾಡ್ತೀನಿ ಒಬ್ಬನೇಯ. ಆದರೆ ಈ ಕತ್ಲೆ ದೆವ್ವ ಪವ್ವ ಅಂತ ಹೋಗು ಅಂತ ಮಾತ್ರ ಹೇಳ್ಬೇಡ. ಅವರಲ್ಲಿ ಹುಣ್ಸೆಹಣ್ಣು ಮರಕ್ಕಂತುವೆ ನಾ ಸತ್ತುವಾಗಲೂ ಹೋಗಿಲ್ಲ. ಯಾಕೆ ಯಾಕೆ ಹೋಗಿಲ್ಲ? ಏನಾಯ್ತದೆ? ಆಹಾ, ಕಾಂಡೊಳಂಗೆ ಕೇಳಬೇಡ. ನಿಮ್ಮ ಅಜ್ಜಿ ಕತೆ ಹೇಳಿದ್ವಿ? ಯಾವ ಅಜ್ಜಿನೂ ಕತೆ ಹೇಳಿಲ್ಲ. ಏನು ವಿಷಯ ಅಂತ ನೀವೇ ಹೇಳ್ರಿ. ಆ ಹುಣ್ಸೆಹಣ್ಣು ಮರದಲ್ಲಿ ದೆವ್ವಿರ್ತಾವಂತೆ. ನಮ್ಮ ಅಜ್ಜಿ ಕತೆ ಹೇಳುವಾಗೆಲ್ಲ ಹೇಳಿ ಹೇಳಿ ನಾನು ದಿವಸ ಆ ಕತೆ ಕೇಳ್ಕೊಂಡು ಮನಿಕೊಂಡು ಹುಚ್ಚ ಇದ್ಬಿಟ್ಟು ನಮ್ಮ ಅತ್ತೆ ಕೈಲಿ ಒದೆ ತಿಂತಿದ್ದೆ ಗೊತ್ತೇನು? ಬೇಕಿರೋ ಹೋಗಿ ನಮ್ಮ ಅತ್ತೆ ಕೇಳು. <laughs> ನಾನು ಹೋಗಿ ನನ್ನ ಗಂಡ ಹುಚ್ಚ ಹೋಯ್ತಿದ್ರಂತೆ ನಿಜವ ಅಂತ ಕೇಳಲೆ? ಏನು ಹೇಳ್ತೀರೋ ಏನ್ರೆ? ನೀನು ಹಂಗಲ್ಲ ಕೇಳು ಅಂದಿದ್ದು. ನನ್ನ ಗಂಡ ಸಣ್ಣವನಾಗಿದ್ದಾಗ ಗೆದ್ರುಕೊಂಡು ಹುಚ್ಚೋಯ್ತಿದ್ನಂತೆ ದೇವ್ರ ಕತೆ ಕೇಳ್ಕೊಂಡು ಅಂತವ. ಏನೇನು ಹೇಳ್ಬೇಡ, ನಾನು ಹುಣ್ಸೆಹಣ್ಣು ಮರಕ್ಕೆ ಹೋಗಿಲ್ಲ ಹೋಗಿಲ್ಲ. ಅಮ್ಮ, ನಾನು ಹೋಗಿದ್ದು ಬರ್ತೀನಿ. ಬರೋದು ಇನ್ನೊಂದು 15 ದಿವಸ ಆಯ್ತದೆ, ಹುಷಾರಾಗಿರು. ನಂದಿರಲಿ, ನೀನು ಜೋಪಾನ ಕಣಪ್ಪ. ಫೋನ್ ಮಾಡ್ತಿರೋ? ಹ್ಞೂ, ನಾನು ಮಾಡ್ತೀನಿ. ನಿಂಗೇನಾರ ಬೇಕಿರೆ ನಂಗೆ ಮಾಡು. ನಾನು ಎತ್ತಲಿಲ್ಲ ಅಂದರೆ ಸತೀಶಣ್ಣಂಗೆ ಮಾಡೇಳು, ಅವ್ನಿಗೆ ಹೇಳ್ಬಿಟ್ಟೋಯ್ತೀನಿ. ನನಗೇನಪ್ಪ ಬೇಕಾಯ್ತದೆ, ಇಲ್ಲಿ ಅಕ್ಕಪಕ್ಕದವರೆಲ್ಲ ಅವರೇ, ನಾನು ಹುಷಾರಾಗಿರ್ತೀನಿ. ನೀನು ಹೋಗಿದ್ದು ಬಾ ಮಗ. ಹಂಗೆ ಅವರು ಎಂಗೇಜ್ಮೆಂಟ್ ದಿವಸ ಯಾವತ್ತು ಹಾಕ್ಸ್ಬಿಡ್ತಾರೋ ಆದಷ್ಟು ಬೇಗ ಬಂದ್ಬಿಡು, ತಡ ಮಾಡ್ಕೋಬೇಡ. ಹ್ಞೂ, ನೀನು ಆರೋಗ್ಯದ ಕಡೆ ಗಮನ ಕೊಡು. ಮಾತ್ರೆ ಗೀತ್ರೆ ಬೇಕಾರೆ ಸತೀಶಣ್ಣನೋ ಇಲ್ಲ ಶ್ರೀಧರಂಗು ಹೇಳಿರ್ತೀನಿ, ತರ್ಸ್ಕೊ. ನಂದಿರಲಿ ಬಿಡು, ನೀನು ಹುಷಾರಾಗಿ ಹೋಗ್ಬಿಟ್ಟು ಬಾರಪ್ಪ. ಥಂಡಿ ಎಲ್ಲ ಇದ್ದಾಗ ಓ ಹುಷಾರ್ ಕಣೋ. ಅಮ್ಮ, ಇನ್ನೊಂದು ಸ್ವಲ್ಪ ದಿವಸ ಅಷ್ಟೇ, ಆಮೇಕೆ ನನಗೆ ಇಷ್ಟೊಂದು ಭಯ ಇರಕ್ಕಿಲ್ಲ. ನಾನು ಟ್ರಿಪ್ಗೆ ಹೋದ್ಮೇಲೆ ನಿನ್ನ ಜೊತೆಗೆ ಪವಿ ಇರ್ತಾಳೆ. ಅಲ್ಲ ಕಣಮಗ, ಮದುವೆ ಆದ್ಮೇಕು ಹಿಂಗೆ 15-20 ದಿವಸ ಟ್ರಿಪ್ಗೂ ಅಂತ ಹೋಗ್ಬಿಟ್ರೆ ಆ ಹುಡುಗಿ ಏನು ಅನ್ಕೋತದ್ಲ? ಆಮೇಲೆ ಆದಷ್ಟು ಕಡಿಮೆ ಮಾಡ್ಬಿಟ್ಟು ಗಾಡಿಗಳು ಕೆಲಸದ ಹುಡುಗರನ್ನ ಕಳಿಸು. ನೀನು ಇಲ್ಲೇ ಆಫೀಸ್ನಾಗ ಕೂತಿದ್ದು ಕೆಲಸ ನೋಡ್ಕೊಳ್ಳೋ. ಹಂಗೆ ಹೋಗೋ ಸಂದಾಕಿರಕ್ಕಿಲ್ಲ. ಹಂಗಂದ್ರೆ ಹೆಂಗಮ್ಮ ಆಯ್ತದೆ? ನನ್ನ ಕೆಲಸ ನಾನು ಮಾಡಿದೆ ಇನ್ನೊಬ್ರು ಮಾಡೋಕ್ಕಾಗತ್ತೆ? ಆಳುಗಳ ಮೇಲೆ ಬಿಟ್ರೆ ಕೆಲಸ ನಡೀತದಾ? ಏನೋ ಒಂದು ವ್ಯವಸ್ಥೆ ಮಾಡಪ್ಪ, ಈಗ ನನಗೆ ಆವಾಗ ಹಾಕಿಲ್ಲ. ಸರಿ ಸರಿ ಆಯಿತು, ಆಮೇಲೆ ಯೋಚನೆ ಮಾಡೋಣ, ಇನ್ನೂ ಟೈಮ್ ಅದೇ. ನೀನು ಆರೋಗ್ಯವಾಗಿರು, ಬರಲಾ? ಹಂಗೇನಾರ ನಿಂಗೆ ಬೇಜಾರಾದರೆ ಶ್ರುತಿ ಅಕ್ಕನ ಮನೆಗೆ ಹೋಗಿದ್ ಬಾ. ಇದೇನು ಇಲ್ಲಿ ಹಾಲೆ ಎಂಗೇಜ್ಮೆಂಟ್ ಸೆಟ್ ಆಯ್ತದೆ, ಈಗ ಶ್ರುತಿ ಮನೆಗೆ ಹೋಗು ಅಂತೀಯಲ್ಲ, ಅಲ್ಲೋಗಿ ಹೆಣ್ಣು ನೋಡ್ಕೊ ಬರೋಕ್ಕಾಗತ್ತೆ? ಅಯ್ಯೋ ಅಮ್ಮ, ನೀನು ಒಳ್ಳೆ ಏನು ಶ್ರುತಿ ಅಕ್ಕನ ಮನೆಗೆ ಹೆಣ್ಣು ನೋಡಕ್ ಬಿಟ್ರೆ ಬೇರೆ ಅಂತಕ್ಕೆ ಹೋಗೋದು ಬೇಡವೇ? ಹೋಗಿ 2 ದಿವಸ ಇದ್ದು ಬಾ ಅಂತ ಹೇಳಿದ್ದಷ್ಟೇ. ಸರಿ ಸರಿ ಕಣಪ್ಪ, ನಂಗೆ ಹೆಂಗೆ ತೋರಿಸ್ತದ ಮಾಡ್ತೀನಿ, ನೀನು ಸರಿಗೆ ಹೋಗಿದ್ದು ಬಾರೋ.